ಈ ಇಪ್ಪತ್ತು ಕೋಟಿಯ ಗುದ್ಲಿ ಪೂಜೆ ಮಾಡಕ್ಕೆ ನೀವು ಎಲಿಕೆ ಸಾಲ ಈ ರಾಜ್ಯ ಹೆಲಿಕಾಪ್ಟರ್ ಬಂದ್ರಲ್ಲ, ನಾನು ಹಾಳು ಮಾಡಿದ್ದೀನಾ? ಇಲ್ಲಿ ನೋಡಿ ನಿಮ್ದು ಅದೇ ಬಸ್ ಫೇರ್ ಹದಿನಾಲ್ಕು ಪರ್ಸೆಂಟ್ ಜಾಸ್ತಿ ಆಯ್ತು, ಮೆಟ್ರೋ ಫೇರ್ ಹದಿನೈದು ಪರ್ಸೆಂಟ್ ಜಾಸ್ತಿ ಆಯ್ತು, milk three point eight five percent ಜಾಸ್ತಿ ಆಯ್ತು, power charge twenty nine point seven percent ಜಾಸ್ತಿ ಆಯ್ತು, ಡೀಸೆಲ್ ಹನ್ನೊಂದು ಪಾಯಿಂಟ್ ಫೈವ್ ಟು ಜಾಸ್ತಿ ಆಯ್ತು, ಗಾರ್ಬೇಜ್ ಸೆಸ್ ಮೂವತ್ಮೂರು ಪರ್ಸೆಂಟ್ ಜಾಸ್ತಿ ಆಯ್ತು, ವಾಟರ್ ರೇಟ್ ಮೂವತ್ತು ಪರ್ಸೆಂಟ್ ಆರು ಏಳು ಜಾಸ್ತಿ ಆಯ್ತು, ಲಿಕ್ಕರ್ ಪ್ರೈಸ್ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಆಯ್ತು, ನ್ಯೂ ವೆಹಿಕಲ್ ಸೆಸ್ ಹತ್ತು ಪರ್ಸೆಂಟ್ ಜಾಸ್ತಿ ಆಯ್ತು, ಪ್ರಾಪರ್ಟಿ ಟ್ಯಾಕ್ಸ್ ಇಪ್ಪತ್ತೆರಡು ಪರ್ಸೆಂಟ್ ಜಾಸ್ತಿ ಆಯ್ತು, ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಆಯ್ತು, ಅಂದ್ರೆ value. Water bill fifty percent ಜಾಸ್ತಿ ಆಯ್ತು. ಹಾಲ್ನಿಂದ ಆಲ್ಕೋಹಾಲ್ ಗಂಟ್ಲು ಜಾಸ್ತಿ ಮಾಡ್ಬಿಟ್ಟು ನಾನು ಹಾಳು ಮಾಡಿದ್ದೀನ ಸ್ವಾಮಿ? ಇಪ್ಪತ್ತು ವರ್ಷ ಟಿಫನ್ ಬಾಕ್ಸ್ ಅಲ್ಲಿ ಊಟ ತಗೊಂಡು ಕ್ಷೇತ್ರನ ನನ್ನ ಮನೆ ಅಂತ ಅನ್ಕೊಂಡು.